Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ನಲವತ್ತೆಂಟು. ಈ ಕುಹುಕ ಬುದ್ಧಿಯುಳ್ಳವರು ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡುವುದು ಹೇಗೆ ಎಂದು ಯೋಚಿಸುತ್ತಾರೆ ವಿನಃ ಅದರಿಂದ ಆಗುವ ಪರಿಣಾಮವನ್ನಾಗಲಿ ತರ್ಕವನ್ನಾಗಲಿ ಯೋಚಿಸುವುದಿಲ್ಲ. ಅಮೈರಾ ಕತೆ ಸಹ ಇಷ್ಟೆ. ರಾಧಾಗೆ ಕೇಡು ಬಗೆಯುವ ದಿಶೆಯಲ್ಲಿ ತಾರ್ಕಿಕ ಬುದ್ಧಿ ಉಪಯೋಗಿಸದೆ ಬುದ್ಧಿಗೇಡಿಯ ಹಾಗಾಡಿದರೂ ಮುಂದೆ ಅನಾಹುತ ಮಾಡುವ ವಿಚಾರವನ್ನಂತೂ ಕೈಬಿಡಲಿಲ್ಲ. ಅವಳಿಗೆ ಅದೆಂಥ ತಾನು ಸೋತು ಇನ್ನೊಬ್ಬರನ್ನು ಸೋಲಿಸೋ ಅದೆಂಥ ಚಾಲೆಂಜ್ ಇರಬಹುದು ಎಂದು ಕುತೂಹಲ ಮೂಡಿ ಚಡಪಡಿಕೆ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ನೇರವಾಗಿ ರಮಣ್ ಅಥವಾ ರಾಧಾ ಬಳಿಯೇ ಕೇಳಬೇಕೆಂದು ನಿರ್ಧರಿಸಿದಳು. ರಮಣನ ಆವತ್ತಿನ ದಿನ ಬಹಳ ಚೆನ್ನಾಗಿ ಶುರುವಾಗಿತ್ತು. ಶಿಳ್ಳೆ ಹೊಡೆಯುತ್ತಾ ಕೆಳಗೆ ಬಂದ. ರೀಮಾ ಕೇಳಿಯೇ ಬಿಟ್ಟಳು, ಏನು ರಮಣ್ ಬಹಳ ಖುಷಿಯಲ್ಲಿ ಇದ್ದೀರಾ ಅಂತ. ಹಾಗೇನಿಲ್ಲವೆಂದು ಹೇಳುತ್ತಲೇ ಕುರ್ಚಿಯ ಮೇಲೆ ಕುಳಿತ. ಕಬೀರ ರೊಟ್ಟಿಯ ಚೂರೊಂದನ್ನು ಮೊಸರಿನ ತಟ್ಟೆಯಲ್ಲಿ ಅದ್ದಿ ಬಾಯಲ್ಲಿಟ್ಟುಕೊಂಡೇ ಕೇಳಿದ, ಒಂದು ಕಿವಿ ಯಾಕೆ ಕೆಂಪಾಗಿದೆ ಅಂತ. ತಿಗಣೆ ಕಚ್ಚಿರಬೇಕು ಅನ್ನುತ್ತಾ ಕಿವಿ ಸವರಿಕೊಂಡ ರಮಣ್. ರಾಧಾ ರಮಣ್ ಇಬ್ಬರಿಗೂ ಸಿಹಿ ಕ್ಷಣವೊಂದು ಮನದಲ್ಲಿ ಹಾದು ಮರೆಯಾಯಿತು. ಕೆಂಪಾಗಿದ್ದಕ್ಕೆ ಕಾರಣ ಗೊತ್ತಿದ್ದ ಅಮೈರಾ ಹುರಿದುಕೊಂಡು ತಿಂಡಿ ತಿನ್ನದೆ ಎದ್ದು ಹೋದವಳಿಗೆ ಗೋಡೆಯ ಬದಿಯಲ್ಲಿ ಚಾರ್ಜಿಗೆ ಹಾಕಿಟ್ಟ ರಮಣನ ಮೊಬೈಲ್ ಕಂಡಿದ್ದೇ ವಿಚಾರವೊಂದು ತಲೆಗೆ ಬಂತು. ಆದರೆ ಪಾಸ್ವರ್ಡ್ ಗೊತ್ತಿರಲಿಲ್ಲ. ಎರಡು ಬಾರಿ ತಪ್ಪು ಹಾಕಿ ಮೂರನೇ ಬಾರಿ ಅಂದಾಜಿಗೆ ಎಂ ಎಂದು ಬರೆದು ಫೋನ್ ಅನ್ಲಾಕ್ ಮಾಡಿಕೊಂಡು ತನ್ನ ನಂಬರಿಗೆ ಏನೇನೋ ಮೆಸೇಜು ಕಳುಹಿಸಿಕೊಂಡು ಸಾಕ್ಷಿ ಸಿಗದ ಹಾಗೆ ಎಲ್ಲವನ್ನೂ ಡಿಲೀಟ್ ಮಾಡಿಬಿಟ್ಟಳು. ರಾಧಾ ಮಾಡುತ್ತಿದ್ದ ಕೆಲಸವನ್ನೆಲ್ಲ ಹಾಗೆಯೇ ಬಿಡಿಸಿ ತನ್ನ ಕೋಣೆ ಚೊಕ್ಕಟ ಮಾಡಲು ಸಹಾಯ ಮಾಡೆಂದು ಎಳೆದುಕೊಂಡು ಹೋದಳು. ತನ್ನ ಕೋಣೆಯೊಳಗೆ ರಾಧನಿಗಾಗುವ ಮಾನಸಿಕ ಹಿಂಸೆ ಬಗ್ಗೆ ಅವಳಿಗೂ ಗೊತ್ತು. ಆದರೆ ರಾಧಾ ಗೋಡೆಯ ಕಡೆ ನೋಡಲೇ ಇಲ್ಲ. ಮನಸ್ಸು ನಿಯಂತ್ರಿಸಿಕೊಂಡಳು. ಅಮೈರಾ ದಪ್ಪನೆ ಹಾಸಿಗೆ ಮೇಲೆ ಹಾರಿ ಮಲಗಿಕೊಂಡು ಅದು ಇದು ಅಂತ ಸೂಚನೆ ಕೊಡತೊಡಗಿದಳು. ನಿಂತರೆ ಕೂತು ಮಾಡುವ ಕೆಲಸ ಹೇಳುತ್ತಿದ್ದಳು, ಕೂತರೆ ನಿಂತು ಮಾಡುವ ಕೆಲಸ ಹೇಳುತ್ತಿದ್ದಳು. ಅಷ್ಟು ಕೆಲಸ ಹೇಳಿದರೂ ರಾಧಾಳ ಸ್ವಾಭಿಮಾನ ಅಮೈರಾಳಿಗೂ ಆಶ್ಚರ್ಯ ಮೂಡಿಸಿತು. ಇವಳು ದೈಹಿಕವಾಗಿ ಬಗ್ಗುವವಳಲ್ಲ ಅನ್ನಿಸಿ ಮೊಬೈಲ್ನಲ್ಲಿದ್ದ ಮೆಸೇಜು ತೋರಿಸಿ ನೋವುಂಟು ಮಾಡಬೇಕೆಂದುಕೊಂಡಳು. ಸಿ, ರಮಣ್ ನನಗೆ ಎಷ್ಟು ರೊಮ್ಯಾಂಟಿಕ್ ಆಗಿರೋ ಮೆಸೇಜ್ ಕಳಿಸಿದ್ದಾನೆ ಅಂತ ಅನ್ನುತ್ತಾ ರಾಧಾಳ ಮುಖದ ಮುಂದೆ ಫೋನು ಹಿಡಿದರೆ ಅವಳು ಮೊಬೈಲ್ ಸ್ಕ್ರೀನ್ ಸಮೇತ ನೋಡಲಿಲ್ಲ. ರಾಧಾ, ನೀನೇ ಅವರ ಮೊಬೈಲ್ನಿಂದ ಮೆಸೇಜು ಮಾಡಿಕೊಂಡಿರುವ ಹಾಗಿದೆ ಎಂದು ಬಿಟ್ಟಳು. ಅಮೈರಾ ಮುಖ ಬಣ್ಣ ಕಂದು ಹೋಯಿತು. ಇಲ್ಲ, ನೀನೇ ನೋಡು ಬೇಕಾದರೆ ಅಂತ ಮತ್ತೂ ತಂದು ಮುಖದ ಎದುರಿಗೆ ಹಿಡಿದಾಗ ಒಲ್ಲದ ಮನಸ್ಸಿನಿಂದ ಮೊಬೈಲ್ ತೆಗೆದುಕೊಂಡು ಮೊದಲ ಮೆಸೇಜ್ಗಳಿಗೆ ರಿಪ್ಲೈ ಸಹ ಮಾಡಿಲ್ಲ. ಯಾವತ್ತೂ ಇಲ್ಲದೆ ಹೀಗೆ ಏಕಾಏಕಿ ಮೆಸೇಜ್ ಕಳುಹಿಸುವಂಥದ್ದು ಏನಿತ್ತೋ ಅಂದಾಗ ಅಮೈರಾ ಪೆಚ್ಚಾದಳು. ತನ್ನ ಯುಕ್ತಿಗೆ ನಾಚಿಕೆ ಪಡುವ ಬದಲು ರಾಧಾಳ ಮೇಲಿನ ದ್ವೇಷಕ್ಕೆ ನೀರೆರೆದು ಪೋಷಿಸಿದಳು. ಅದೇನೋ ಚಾಲೆಂಜ್ ಬಗ್ಗೆ ಮಾತಾಡ್ತಾ ಇದ್ರಿ ಅಂದಾಗ. ನಾನಾಗಿ ಹೋಗಿ ಅವರತ್ರ ತಾಳಿ ಕಟ್ಟಿ ಅಂತ ಕೇಳೇ ಕೇಳ್ತೀನಿ ಅಂತ ಅವರು ಸವಾಲು ಹಾಕಿದರು. ಅದನ್ನವರು ಮಾಡೋ ಹಾಗೆ ಮಾಡಿ ಚಾಲೆಂಜ್ ಗೆಲ್ಲಿಸಿಯೇ ತೀರಬೇಕೆನ್ನುವುದೇ ನನ್ನ ಪಟ್ಟು ಎಂದು ಖುಷಿಯಿಂದ ಹೇಳಿಕೊಂಡವಳ ನೋಡಿ ಮೈ ಹುರಿದುಕೊಂಡಳು ಅಮೈರಾ. ಮೊದಲೇ ಮಂದಗತಿಯಲ್ಲಿ ಸಾಗುತ್ತಿದ್ದ ರಾಧಾಳ ಕೆಲಸಗಳು ಇನ್ನಷ್ಟು ನಿಧಾನವಾಗಿ ಹೋಯಿತು. ಆದರೂ ಛಲ ಬಿಡಲಿಲ್ಲ. ಮೊದಲಾದರೆ ಹೇಗೋ ಗೋವರ್ಧನ ರಮಣನ ಕಣ್ತಪ್ಪಿಸಿ ಬಿಡುತ್ತಿದ್ದಳು. ಈಗಂತೂ ರಾಜ ವಿಕ್ರಮಾದಿತ್ಯನ ಹೆಗಲೇರಿದ ಬೇತಾಳದ ಹಾಗೆ ಅಮೈರಾ ರಾಧಾಳ ಬೆನ್ನಿಗೆ ಅಂಟಿಕೊಂಡೇ ಓಡಾಡಲು ಶುರು ಮಾಡಿದಳು. ಎಲ್ಲೇ ಹೋದರೂ ಹಿಂದೆ ಸುತ್ತುವ ಅಮೈರಾ ಕಂಡರೆ ರಾಧಾಗೆ ತೆಗೆದೆರಡು ಬಾರಿಸಿ ಬಿಡುವಷ್ಟು ಕೋಪ. ಅಷ್ಟೇ ಆದರೆ ಹೇಗೋ ಸಹಿಸಿಕೊಂಡು ಬಿಡುತ್ತಿದ್ದಳೋ ಏನೋ. ಮೇಲಿಂದ ಮಾತು ಮಾತಿಗೂ ತನ್ನ ಗಂಡನ ಮೈಮೇಲೆ ಬಿದ್ದು ಮಾತನಾಡುವವಳ ಕಂಡರೆ ಮತ್ತಷ್ಟು ಉರಿ, ಬೇಜಾರು ಬಂದಾಗ ಅಮೈರಾ ಹೊತ್ತಲ್ಲದ ಹೊತ್ತಿಗಾದರೂ ಮಲಗಿಬಿಡುತ್ತಿದ್ದಳು. ಅದನ್ನು ಬಿಟ್ಟರೆ ಅವಳು ಸ್ನಾನಕ್ಕೆ ಹೋದ ಸಮಯವಷ್ಟೇ ರಾಧಾಗೆ ಉಸಿರಾಡಲು ಸಿಗುವ ಸಮಯ. ಅವಳ ಕೆಲಸಕ್ಕೆ ಸಂಬಂಧಪಟ್ಟ ಚಿಕ್ಕ ಮಾಹಿತಿ ಕಲೆ ಹಾಕಬೇಕಾದರೂ ಅವಳು ಹೋಗಬೇಕಾಗಿದ್ದಿದ್ದು ಗೋವರ್ಧನನ ಖಾಸಗಿ ಕೋಣೆಗೆ. ಅದಕ್ಕೂ ಸರಿಯಾದ ಸಮಯ ನೋಡಿಕೊಂಡೇ ಹೋಗಬೇಕಿತ್ತು. ಗಂಡನ ಪ್ರೇಮ ಪಾಶದಲ್ಲಿ ಸಿಲುಕಿ ಕೆಲಸ ಮರೆಯುತ್ತಿದ್ದಾಳೋ ಏನೋ ಎನ್ನುವಂತೆ ಗೋಚರವಾದರೂ ಅವಳ ಕೆಲಸ ಸುಲಭವಾಗಿರಲಿಲ್ಲ. ಈ ದ್ವಂದ್ವ ಮಾನಸಿಕ ತೊಳಲಾಟಗಳ ನಡುವೆಯೂ ಒಂದೇ ಸಮನೆ ಎಲ್ಲವನ್ನೂ ಯೋಚಿಸಿ ಹೈರಾಣಾಗುತ್ತಿದ್ದಳು. ಅಷ್ಟು ಗಟ್ಟಿ ಮನಸ್ಸಿನವಳೇ ನಲುಗಿ ಹೋಗುವಷ್ಟು ತೀರಾ ಒತ್ತಡದ ಪರಿಸ್ಥಿತಿ. ಅಮೈರಾ ಮಲಗಿಕೊಂಡ ಹೊತ್ತು ನೋಡಿ ಗೋವರ್ಧನನ ಕೋಣೆಗೆ ಓಡಿದಳು. ರೀಮಾ ಸಹ ಇದ್ದಾಳೋ ಇಲ್ಲವೋ ಎಂದು ಸಹ ನೋಡದೆ ಕೋಣೆಯಲ್ಲಿದ್ದ ರಮಣ್ ಕರೆದೇ ಬಿಟ್ಟ. ಅವಳ ಧಾವಂತ ನೋಡಿ ಏನೋ ಮಾಡಲು ಹೊರಟಿದ್ದಾಳೆಂದು ಅರಿತ. ಅವನು ಬೀರುವಿನಿಂದ ಪುಟ್ಟ ಬಾಕ್ಸ್ ಒಂದು ಹೊರಬಂತು. ರಮಣ್, ಈ ಕಿವಿಯೋಲೆ ನಾನು ಡೆಲ್ಲಿಗೆ ಹೋದಾಗ ನಿಂಗೆ ಅಂತ ಆಸೆಪಟ್ಟು ಖರೀದಿಸಿದ್ದು. ಅದಾದ ಮೇಲೆ ಏನೇನೋ ಆಗೋಯ್ತು ಅಂತ ನಿಟ್ಟುಸಿರಿಟ್ಟು ಆಸ್ಪತ್ರೆಯಿಂದ ಹೊರಟ ಮೇಲೆ ನಾನು ಮನೆಗೆ ಹೋಗಿ ತೆಗೆದುಕೊಂಡ ವಸ್ತು ಇದೊಂದೇ, ನಿನ್ನ ನೆನಪಿಗಾಗಿ ಅಂದ.
ಅವಳಿಗೆ ತಲೆಯಲ್ಲಿ ಓಡುತ್ತಿದ್ದುದೇ ಬೇರೆ. ಬಾಕ್ಸ್ ಓಪನ್ ಸಹ ನೋಡದೆ thanks ಎಂದು ಅವನ ಕೈಯಿಂದ ಡಬ್ಬಿ ತೆಗೆದುಕೊಂಡು ತಿರುಗಿಯೂ ನೋಡದೆ ಹೋದಳು. ರಮಣ್ ಅವಳನ್ನ ಹಿಂಬಾಲಿಸಿಕೊಂಡು ಹೋಗಲಿಲ್ಲ. ಅವಳ ಸುಕೃತಕ್ಕೆ ರೀಮಾ ಇರಲಿಲ್ಲ. ಗೋವರ್ಧನನ ಕೋಣೆಯಲ್ಲಿದ್ದ ಕಂಪ್ಯೂಟರ್ನಲ್ಲಿ ಏನಿದೆ ಎಂದು ನೋಡಬೇಕಿತ್ತು ಅವಳಿಗೆ. ಆದರೆ ಕಂಪ್ಯೂಟರ್ ಪಾಸ್ವರ್ಡ್ ಕೇಳಿದಾಗ ರಾಧಾಗೆ ಏನು ಹಾಕಬೇಕೆಂದು ತೋಚಲಿಲ್ಲ. ಅಮೈರಾ, ಅನಘ, ಅಮರ್ದೀಪ್ ಅಂದರೆ ಕಿಶನ್ ಎಲ್ಲರ ಹೆಸರನ್ನು ಹಾಕಿದಳು. ಪ್ರತಿ ಬಾರಿಯೂ ಪಾಸ್ವರ್ಡ್ ಇನ್ಕರೆಕ್ಟ್ ಎಂದು ತೋರಿದಾಗ ಅವಳಿಗೆ ತಲೆ ಕೆಟ್ಟಂತಾಯಿತು. ಅಘೋರ ಎಂದು ಹಾಕಿದಳು. ಕಂಪ್ಯೂಟರ್ ಅದನ್ನೂ ತೆಗೆದುಕೊಳ್ಳಲಿಲ್ಲ. ರೀಮಾ ಮಾತು ಹತ್ತಿರದಲ್ಲಿ ಕೇಳಿ ಬಂದ ಹಾಗಾಗಿ ಕೋಣೆಯಿಂದೇನೋ ಹೊರಬಿದ್ದಳು. ಆದರೆ ತನ್ನ ಕಿವಿಓಲೆ ಬಾಕ್ಸ್ ಕಂಪ್ಯೂಟರ್ ಟೇಬಲ್ ಮೇಲೆಯೇ ಬಿಟ್ಟು ಬಿಟ್ಟಳು. ಅಮೈರಾ ಎದ್ದು ರೆಡಿಯಾಗಿ ಹೊರಗೆ ರಾಧಾಳನ್ನು ಕರೆದುಕೊಂಡು ಹೊರಟಳು. ದಾರಿಯ ಮಧ್ಯೆ ಪರ್ಸ್ ನೋಡಿದವಳು ಡ್ರೈವರ್ಗೆ ಕಾರ್ ಫ್ಯಾಕ್ಟರಿ ಕಡೆಗೆ ತಿರುಗಿಸಲು ಹೇಳಿದಳು. ಈ ದಡಾದುಡಿಯಲ್ಲೂ ಬಾಬಿಯ ಕಾರು ಹೋದಲ್ಲೆಲ್ಲ ಹಿಂಬಾಲಿಸಿದ್ದನ್ನು ರಾಧಾ ಗಮನಕ್ಕೆ ಬಂದರೂ ಅವಳು ರಮಣನಿಗೆ ತಿಳಿಸಲಿಲ್ಲ. ರಮಣನ ಬಿಟ್ಟು ಗೋವರ್ಧನನ ಗಮನಕ್ಕೆ ತಂದರೂ ಅವನೊಂದು ವ್ಯವಸ್ಥೆ ಮಾಡುತ್ತಿದ್ದ. ಆ ಹಕ್ಕನ್ನು ಸ್ವತಃ ರಾಧಾ ಸಂಪಾದಿಸಿಕೊಂಡಿದ್ದಳು. ಅದನ್ನ ಅಲ್ಲಿಗೆ ಮರೆತು ಅವಳು ತಪ್ಪು ಮಾಡಿದಳು. ಫ್ಯಾಕ್ಟರಿಯಲ್ಲಿ ಆಶ್ಚರ್ಯವೇನೆಂದರೆ ಗೋವರ್ಧನ ಒಬ್ಬನೇ ಇದ್ದ. ಕಬೀರನಾಗಲಿ ರಮಣ್ ನಾಗಲಿ ಇಬ್ಬರೂ ಇರಲಿಲ್ಲ. ಅದು ರಾಧಾಗೆ ಒಳ್ಳೆಯದೇ ಆಯಿತು. ಡ್ಯಾಡ್, ನಿಮ್ಮ ಕ್ರೆಡಿಟ್ ಕಾರ್ಡ್ ಬೇಕಿತ್ತು ಎಂದು ಮುದ್ದುಗರೆದು ತಂದೆಯಿಂದ ಕಾರ್ಡ್ ಪಡೆಯುವಷ್ಟರಲ್ಲಿ ರಾಧಾ ಅಲ್ಲೇ ಓಡಾಡುತ್ತಿದ್ದಳು. ಹಾಗೆಯೇ ನಡೆದು ಫ್ಯಾಕ್ಟರಿಯ ಹಿಂಬಾಗಲಿಗೆ ಹೋದಾಗ ಅಲ್ಲಿ ಮತ್ತೂ ಒಂದು ಕಟ್ಟಡವಿತ್ತು. ಕಿಟಕಿಯಲ್ಲಿ ಬಗ್ಗಿದಳು. ಹೊರನೋಟಕ್ಕೆ ಅಗರಬತ್ತಿ ಫ್ಯಾಕ್ಟರಿಯ ಹಾಗೆ ಕಂಡರೂ ಅದರಲ್ಲಿ ಮಾದಕ ವಸ್ತುಗಳು, ಅಫೀಮು, ಗಾಂಜಾ ಈ ಥರದ ನಶೆಯ ಸಾಮಾನುಗಳು ಅಗರಬತ್ತಿಯ ಕಪ್ಪು ಹಿಟ್ಟಿನ ಹಾಗೆ ಹಿಟ್ಟಾಗಿ ತಯಾರಿಸಲ್ಪಟ್ಟು ಒಸೆದು ಕಡ್ಡಿಗೆ ಅಂಟಿಸಿ ಅಗರಬತ್ತಿಯ ಹಾಗೆ ಮಾರಾಟ ಮಾಡುತ್ತಿದ್ದರು. ಅದಷ್ಟನ್ನೂ ನೋಡಿಕೊಂಡು ಏನೂ ಗೊತ್ತಿಲ್ಲದವರ ಹಾಗೆ ವಾಪಸ್ಸು ಬಂದುಬಿಟ್ಟಳು. ಸಂಜೆಯವರೆಗೂ ಪಾಸ್ವರ್ಡ್ ಹಾಗೂ ಅಗರಬತ್ತಿ ಫ್ಯಾಕ್ಟರಿಯ ಬಗ್ಗೆಯೇ ಯೋಚಿಸುತ್ತಿದ್ದವಳಿಗೆ ರಮಣ್ ಕೊಟ್ಟ ಬಾಕ್ಸ್ ನೆನಪಾಗಿ ಎದೆ ಧಸಕ್ಕೆಂತು. ಕ್ವಾರ್ಟರ್ಸ್ ಕೋಣೆಯಲ್ಲಿ ಇಟ್ಟಿರಬಹುದೆಂದು ಅಲ್ಲಿಗೂ ಹೋಗಿ ನೋಡಿದಳು. ಅಲ್ಲಿಯೂ ಇರಲಿಲ್ಲ. ಮತ್ತೆ ಗೋವರ್ಧನನ ಕೋಣೆಗೆ ಹೋಗಿ ನೋಡೋಣವೆಂದರೆ ಅವನಾಗಲೇ ಬಂದುಬಿಟ್ಟಿದ್ದ. ಅಲ್ಲೇ ಬಾಲ ಸುಟ್ಟ ಬೆಕ್ಕಿನ ಹಾಗೆ ಶತಪಥ ಸುತ್ತಿದಳು. ಗೋವರ್ಧನ ರಾತ್ರಿ ಊಟದ ಮೇಜಿಗೆ ಬರುವಾಗ ಕೈಯಲ್ಲಿ ಅದೇ ಪುಟ್ಟ ಡಬ್ಬಿ ಹಿಡಿದು ಬಂದ.
ಆಗಂತೂ ರಾಧಾಳ ತಲೆ ಕೆಲಸ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಿತ್ತು. ಕೆಲಸದವರೆಲ್ಲ ಸಾಲಾಗಿ ಬಂದು ತಲೆ ತಗ್ಗಿಸಿ ನಿಂತರು. ಇದು ನನ್ನ ಕಂಪ್ಯೂಟರ್ ಟೇಬಲ್ ಮೇಲೆ ಇತ್ತು. ನನ್ನ ಆ ಪ್ರೈವೇಟ್ ರೂಮಿಗೆ ಕೆಲಸದವರಿಗೆ ಯಾರಿಗೂ ಪ್ರವೇಶವಿಲ್ಲ ಅನ್ನೋದು ಗೊತ್ತಿಲ್ಲವಾ? ಯಾರು ಹೋಗಿದ್ದು ಎಂದು ಕೂಗಾಡಿದ. ರಮಣ್ ಬರುವುದು ಸ್ವಲ್ಪ ತಡವಾದರೂ ತೂಗು ತೂಗುಗತ್ತಿ ರಾಧಾಳ ಕತ್ತು ಕತ್ತರಿಸುತ್ತಿತ್ತು. ಅಂಕಲ್, ಅದು ನಾನೇ ಬೆಳಿಗ್ಗೆ ಹೋದಾಗ ಆ ಬಾಕ್ಸನ್ನ ಅಲ್ಲಿಯೇ ಬಿಟ್ಟು ಮರೆತು ಬಂದಿದ್ದೆ ಎಂದ. ಗೋವರ್ಧನ ಸ್ವಲ್ಪ ಶಾಂತನಾದ. ರಮಣ್ ಆ ಮನೆಯವನಲ್ಲದೇ ಇದ್ದರೂ ಅವನಿಗೆ ಕುಟುಂಬಸ್ಥನ ಸ್ಥಾನಮಾನವೇ ಅಲ್ಲಿತ್ತು. ಅದು ಅಮೈರಾಗೋಸ್ಕರ ತಂದಿದ್ದೆ ಅಂದ ಹೇಳಲಾರದೆ ಕಷ್ಟಪಟ್ಟು ಹೇಳಿದ. ಅಮೈರಾ ಅವನ ಕತ್ತಿಗೆ ಜೋತು ಬಿದ್ದಳು. ಸೋ ಸ್ವೀಟ್ ಆಫ್ you ಅಂದ್ಲು. ರಾಧಾಗಂತೂ ಅಪಾರ ವೇದನೆ. ಅವಳ ಮರೆವಿನಿಂದಲೇ ಆಗಿದ್ದಕ್ಕೆ ತನ್ನನ್ನೇ ತಾನು ಬೈದುಕೊಂಡಳು. ಆ ಜೋಡಿ ಕಿವಿಯೋಲೆಗಳಿಗಿರುವ ಕಿಮ್ಮತ್ತು, ಅದರೊಂದಿಗಿನ ಮಾನಸಿಕ ನಂಟು ರಮಣನಿಗೆ ಮಾತ್ರ ಗೊತ್ತು. ಸಾಧಾರಣವಾಗಿ ಆಭರಣದ ಬಾಕ್ಸ್ ಮೇಲೆ ಅಂಗಡಿಯ ಹೆಸರು ನಮೂದಿಸಿರುತ್ತಾರೆ. ಅದರ ಜಾಡು ಹಿಡಿದು ಹೋಗಿಬಿಟ್ಟಿದ್ದರೆ ಸತ್ಯ ಹೊರಗೆಳೆಯುವುದು ಹತ್ತು ನಿಮಿಷಗಳ ಕೆಲಸ. ರಮಣ್ ಅಮೈರಾಗೆ ತಂದಿದ್ದು ಎಂದು ಹೇಳಿದ ಮೇಲೂ ಸಣ್ಣ ತನಿಖೆಯೊಂದು ನಡೆದುಹೋಗಿದ್ದರೆ ವರ್ಷದ ಹಿಂದೆ ಖರೀದಿಸಿದ ಗುಟ್ಟು ಹೊರಗೆ ಬಿದ್ದುಹೋಗುತ್ತಿತ್ತು. ಆದರೆ ಅಮೈರಾ ಖುಷಿ ಅದಕ್ಕೆಲ್ಲ ಅವಕಾಶ ನೀಡಲಿಲ್ಲ. ರಮಣನಿಗೆ ಆ ಓಲೆಗಳನ್ನು ವಾಪಸ್ಸು ಹೇಗೆ ಪಡೆಯುವುದೆಂದು ತಿಳಿಯಲಿಲ್ಲ. ಇನ್ನಷ್ಟು ಚೆಂದದ ಹೊಸ ಬ್ರ್ಯಾಂಡೆಡ್ ಓಲೆಗಳನ್ನು ಕೊಡಿಸು ಕೊಡಿಸುತ್ತೇನೆಂದರೂ ಅಮೈರಾ ಒಪ್ಪಲಿಲ್ಲ. ರಮಣ್ ಬೇಡಿಕೆಯೊಡ್ಡುತ್ತಿರುವ ಪರಿಗೆ ಅವನದನ್ನು ರಾಧಾಗೆಂದೇ ತಂದಿದ್ದಾನೆಂದು ತಿಳಿದು ಹಠ ಮತ್ತಷ್ಟು ಹೆಚ್ಚಿಸಿದಳು. ರಾಧಾಳ ದಿನವಂತೂ ತಲೆಬಿಸಿಯಲ್ಲೇ ಕಳೆದುಹೋಯಿತು. ಮರುದಿನ ಬೆಳಿಗ್ಗೆ ರಮಣ್ ಹೋಗಿ ಸ್ವಲ್ಪ ಹೊತ್ತಿಗೆ ವಾಪಸ್ ಬಂದ, ಎದೆಯ ಮೇಲೆ ಬ್ಯಾಂಡೇಜಿನೊಂದಿಗೆ. ರಾಧಾಗೆ ಗಾಬರಿ. ಅವಳಿಗೆ ಕಾರಣ ತಿಳಿಯಲಿಲ್ಲ. ತಿಳಿದುಕೊಳ್ಳೋಣವೆಂದರೆ ಅಮೈರಾ ಕಿರಿಕಿರಿ. ಯಾವುದೋ ಸಣ್ಣ ಗ್ಯಾಪಿನಲ್ಲಿ ಅಮೈರಾ ತಾನು ಹೋಗಿ ಏನಾಗಿದೆಯೆಂದು ತಿಳಿದು ಬಂದು ಅದನ್ನು ರಾಧಾಗೆ ವರ್ಣಿಸಿ ಗಾಬರಿಯನ್ನ ಮತ್ತಷ್ಟು ಹೆಚ್ಚಿಸಿದಳು. ನಿನ್ನಿಂದಲೇ ಆಗಿದ್ದಂತೆ. ಆವತ್ತು ನೀನು ಫ್ಯಾಕ್ಟರಿಗೆ ಹೋಗದೇ ಇದ್ದಿದ್ರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ ಅಂದ ಬಯ್ಯ ಅಂದ್ಲು. ರಾಧಾ ತಡೆಯಲಾಗದೆ ಒಂದು ಸಬೂಬಿನಲ್ಲಿ ರಮಣನ ಕೋಣೆಗೆ ಹೋದಾಗ ಅವ ಕಬೀರನ ಸಹಾಯದಿಂದ ಶರ್ಟು ಬದಲಿಸುತ್ತಿದ್ದ. ಆಗಲೇ ಅವಳಿಗೆ ಆ ಬ್ಯಾಂಡೇಜಿನ ಪ್ರಮಾಣ ನೋಡಿ ಗಾಯದ ತೀವ್ರತೆ ಅರ್ಥವಾಗಿದ್ದು. ಚಾಕುವಿನಿಂದ ಬಲಭಾಗದಲ್ಲಿ ಎದೆ ಉದ್ದಕ್ಕೆ ಸೀಳಿ ಏಳು ಎಂಟು ಹೊಲಿಗೆ ಹಾಕಿ ಬ್ಯಾಂಡೇಜು ಮಾಡಿದ್ದರು. ಅವಳಿಗದು ನೋಡಿಯೇ ದುಃಖ ಉಕ್ಕಿ ಬಂದಿತ್ತು.
ಮೇಲಿಂದ ಕಬೀರ ರಾಧಾಳ ಕಂಡಿದ್ದೇ ಮೊದಲ ಬಾರಿಗೆ ಅವಳ ಮೇಲೆ ಕೋಪಗೊಂಡ. ಅವಳಿಗೆ ತಲೆ ಬುಡ ಅರ್ಥವಾಗದೆ ಇದ್ದರೂ ಅಮೈರ ಹೇಳಿದಾಗಲಿನಿಂದ ತನ್ನಿಂದಲೇ ಆದದ್ದು ಎನ್ನುವ ಪಶ್ಚಾತ್ತಾಪದ ಬಾಣಲೆಯಲ್ಲಿ ಬೇಯುತ್ತಿದ್ದವಳನ್ನ ಕಬೀರ ಚುಚ್ಚು ಮಾತನಾಡಿ ಬೆಂಕಿಗೆ ತಳ್ಳಿದ. ನಿನ್ನನ್ನ ಆವತ್ತು ಫ್ಯಾಕ್ಟರಿಗೆ ಕರೆದುಕೊಂಡು ಹೋಗಿದ್ದೇ ತಪ್ಪಾಯ್ತು. ಕುರುಡ ಅಲ್ಲ ಅಂತ ನಿನ್ನ ಬುದ್ಧಿಗೆ ಇವತ್ತು ರಮಣನಿಗೆ ಗಾಯವಾಗಿದ್ದು ಅಂದ. ತಿಂಗಳುಗಳ ಗೆಳೆತನದಲ್ಲೇ ರಮಣನಿಗೆ ಆದ ನೋವಿಗೆ ಇಷ್ಟು ಮರುಗುವಾಗ ತಾನಿನ್ನು ಅವನ ಜೊತೆ ಜೀವನ ಹಂಚಿಕೊಳ್ಳುವವಳು ತನಗೆ ಹೀಗಾಗಬೇಡ ಎಂದು ಹೇಳಿಬಿಡಬೇಕೆನಿಸಿತು ರಾಧಾಗೆ. ರಾಧಾಗೆ ಜರಿಯುತ್ತಿದ್ದ ಕಬೀರನ ಧ್ವನಿ ಏರಿದಾಗ ಸಹಿಸಲಾಗದೆ ರಮಣನೇ ಮಧ್ಯೆ ಬಂದ. ನಿಧಾನವಾಗಿ ಮಾತನಾಡು, ಸ್ವರ ಕಡಿಮೆ ಇದ್ದರೆ ಒಳ್ಳೇದು ಎಂದ. ಕಬೀರನಿಗೆ ಮತ್ತೂ ರೇಗಿತು. ನೀನು ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದೀಯ, ನಿಂಗೆ ಗೊತ್ತಾಗೋದಿಲ್ವಾ? ಇವತ್ತು ಆಕೆಯ ತಪ್ಪಿದೆ, ಅದಕ್ಕೆ ಹೇಳ್ತಿದ್ದೀನಿ ಅಂದ. ಅವನ ಕೋಪ ರಮಣನ ಮೇಲೂ ತಿರುಗಿತು. ನಿನಗ್ಯಾರು ಅಡ್ಡ ಬಾ ಅಂತ ಹೇಳಿದ್ದು? ಗಾಯವಾದ್ರೆ ನನಗೆ ಆಗ್ತಿತ್ತು ತಾನೇ ಅಂದಾಗ ಅವನಿಗೆ ಅದೊಂದು ಬೇಜಾರಿತ್ತು. ತನಗೆ ಆಗಬೇಕಾದ ಆಗಬೇಕಾದ ಪೆಟ್ಟನ್ನ ರಮಣ್ ತಿಂದನೆಂದು. ರಮಣ್, ನನಗೀಗ ಅನ್ನಿಸ್ತಿದೆ, ಯಾರ್ಯಾರನ್ನೋ ಮದುವೆಯಾಗೋ ಬದಲು ನಿನ್ನನ್ನೇ ಮದುವೆ ಆಗಬೇಕಿತ್ತು ಅಂತ. ಎಷ್ಟು ಕಾಳಜಿ ತೆಗೆದುಕೊಳ್ತೀಯ, ಈಗಲೂ ಸಮಯವಿದೆ ಎಂದು ಕಬೀರನ ಶರ್ಟು ಜಗ್ಗಿ ಎಳೆದಾಗ ಕೋಪದಲ್ಲಿ ಧುಮುಗುಡುತ್ತಿದ್ದವ ನಕ್ಕುಬಿಟ್ಟ. ವಾತಾವರಣ ತಿಳಿಯಾಯಿತು. ಅವನನ್ನ ಆಚೆ ಕಳುಹಿಸಿ ಮಂಚಕ್ಕೆ ದಿಂಬು ಹಾಕಿ ಒರಗಿಕೊಂಡ. ರಾಧಾ ಅಲ್ಲೇ ಇದ್ದ ಸ್ಟೂಲು ಎಳೆದುಕೊಂಡು ಕುಳಿತಳು. ಯಾವಾಗ ನೋಡಿದರೂ ಪೆಟ್ಟು, ಗಾಯ, ರಕ್ತ ಇಂಥದ್ದೇ ಆಗೋಯ್ತು. ಬಿಟ್ಟು ಬಿಡಿ ಅಂದ್ರೆ ನಿಮಗೆಲ್ಲಿದೆ ಅಷ್ಟೊಳ್ಳೆ ಬುದ್ಧಿ ಅಂತ ಪಟಪಟ ಮಾತನಾಡಿ ನೋವು ಹೊರಹಾಕಿ ಕೊಂಚ ಸುಧಾರಿಸಿಕೊಂಡಳು. ಚಿಕ್ಕ ಗಾಯ, ಬೇಗ ವಾಸಿಯಾಗುತ್ತೆ ಬಿಡು ಅಂದ. ಮಾತ್ರೆ ಕೊಟ್ಟು ನೀರಿನ ಗ್ಲಾಸು ಅವನ ಕೈಯಲ್ಲಿಡುತ್ತಿದ್ದವಳಿಗೆ ಕೈಗೂ ಸುತ್ತಿದ್ದ ಬ್ಯಾಂಡೇಜ್ ನೋಡಿ ಕೋಪ ಬಂತು. ಚಿಕ್ಕ ಗಾಯವಂತೆ, ಇಷ್ಟುದ್ದ ಎದೆ ಸೀಳಿಕೊಂಡು ಬಂದಿದ್ದೀರಿ, ಕೈಗೂ ಸಹ ಆಗಿದೆ, ನಡೆದಿದ್ದೇನು ಅಂದ್ಲು. ಫ್ಯಾಕ್ಟರಿಯಲ್ಲಿ ದೊಡ್ಡ ಗಲಾಟೆಯೇ ನಡೆದು ಹೋಗಿತ್ತು. ಕೆಲ ದಿನಗಳ ಹಿಂದೆ ಕುರುಡನ ಸೋಗಿನಲ್ಲಿ ಬಂದಿದ್ದವ ಮಫ್ತಿಯಲ್ಲಿದ್ದ ಪೊಲೀಸ್ ಫ್ಯಾಕ್ಟರಿಯ ಮೇಲೆ ದಾಳಿ ಮಾಡಿಬಿಟ್ಟಿದ್ದ. ಅದೇ ಸಮಯಕ್ಕಾಗಿ ಕಾಯುತ್ತಿದ್ದ ವಿಕ್ಟರ್ನ ಕಡೆಯವರು ಸಹ ಪೊಲೀಸ್ ಕಾನ್ಸ್ಟೇಬಲ್ಗಳ ಹಾಗೆ ವೇಷ ಧರಿಸಿ ಬಂದುಬಿಟ್ಟಿದ್ದರು. ಬರೀ ಪೊಲೀಸ್ ದಾಳಿಯಾಗಿದ್ದರೆ ಮೇಲಿನ ಅಧಿಕಾರಿಗಳನ್ನ ಮನವೊಲಿಸಿ ಗೋವರ್ಧನ ಪರಿಸ್ಥಿತಿಯನ್ನು ಹಿಡಿತಕ್ಕೆ ತೆಗೆದುಕೊಂಡು ಬಿಡುತ್ತಿದ್ದ. ಆದರೆ ವಿಕ್ಟರ್ ಮೂಗು ತೂರಿಸುವಿಕೆಯಿಂದಾಗಿ ಇಡೀ ಸನ್ನಿವೇಶ ಗೊಂದಲಮಯವಾಗಿ ಹೋಗಿತ್ತು. ಯಾರು ಪೊಲೀಸರು, ಯಾರು ರೌಡಿಗಳು ಎಂದೇ ಗೊತ್ತಾಗಲಿಲ್ಲ ಅಂದ. ಅದೇ ಗಲಾಟೆಯಲ್ಲಿ ಒಬ್ಬ ಚಾಕು ಹಿಡಿದು ಕಬೀರನತ್ತ ನುಗ್ಗಿದಾಗ ರಮಣ್ ಅಡ್ಡ ಬಂದಿದ್ದ. ಚಾಕು ಅಂಗೈಯಲ್ಲಿ ಹಿಡಿದಿದ್ದಕ್ಕೆ ರಮಣನ ಅಂಗೈ ಸಹ ಕುಯ್ದು ರಕ್ತ ಚಿಮ್ಮಿತ್ತು. ಆಮೇಲೆ ಉರಿ ತಾಳಲಾರದೆ ಕೈ ಬಿಟ್ಟಾಗ ಚಾಕು ಅವನೆದೆಯನ್ನ ಉದ್ದವಾಗಿ ಹರಿದಿತ್ತು.
ಆಮೇಲಾಗಿದ್ದು ಇನ್ನೂ ದೊಡ್ಡ ಘರ್ಷಣೆ. ಅದನ್ನೆಲ್ಲ ರಮಣ್ ಅವಳಿಗೆ ಹೇಳಲಿಲ್ಲ. ಕಬೀರ ರಮಣನ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿದ್ದ. ಡಾಕ್ಟರ್ ಆಸ್ಪತ್ರೆಯಲ್ಲಿಯೇ ಉಳಿಯುವಂತೆ ಹೇಳಿದರೂ ರಮಣ್ ನಿರಾಕರಿಸಿದ್ದ. ಕನಿಷ್ಠ ಎರಡು ದಿನವಾದರೂ ಸಂಪೂರ್ಣ ರೆಸ್ಟ್ ತೆಗೆದುಕೊಳ್ಳಲು ಸೂಚನೆ ಕೊಟ್ಟು ಕಳುಹಿಸಿದರು. ಅವನ ಬ್ಯಾಂಡೇಜ್ ಸುತ್ತಿದ ಕೈ ತನ್ನ ಅಂಗೈಯಲ್ಲಿ ತೆಗೆದುಕೊಂಡು, ಯಾಕೆ ಬೇಕಿತ್ತು ಈ ಹೀರೋಗಿರಿ, ಸುಮ್ಮನೆ ನೋವು ಅನುಭವಿಸ್ತೀರಿ, ನಿಮಗಿಂತ ಹೆಚ್ಚು ನಾನು ಅಂತ ತೇವ ಸ್ವರದಲ್ಲಿ ಹೇಳುತ್ತಿದ್ದವಳನ್ನು ರಮಣ್ ದಿಟ್ಟಿಸಿ ನೋಡುತ್ತಲೇ ಇದ್ದ. ಇಂಥದ್ದೆಲ್ಲ ಮಾಮೂಲಿ, ಬಿಟ್ಟಾಕು ಅಂದಾಗ ಕೆನ್ನೆಗೊಂದು ಪುಟ್ಟ ಏಟು ಕೊಟ್ಟಳು. ಮಾಮೂಲಿಯಂತೆ ಮಾಮೂಲಿ, ಹಲ್ಲುದುರುವ ಹಾಗೆ ಕೆನ್ನೆಗೆ ಬಾರಿಸ್ಬೇಕು ನಿಮಗೆ ಅಂದ್ಲು. ಬಾರಿಸು ಅಂತ ಕೆನ್ನೆ ಮುಂದು ಮಾಡಿದ. ಮತ್ತೊಂದು ಪುಟ್ಟ ಏಟು ಕೊಟ್ಟೇ ಬಿಟ್ಟಳು. ತನ್ನದು ಪವಿತ್ರ ಪ್ರೇಮ ಎಂದು ಹೇಳಿಕೊಳ್ಳುವ ಅಮೈರಾ ಅಷ್ಟೊತ್ತು ಗೆಳೆಯರೊಂದಿಗೆ ಫೋನಿನಲ್ಲಿ ಹರಟೆ ಹೊಡೆದು ನಂತರ ತಾನೇನೋ ಭಾರಿ ಕಾಳಜಿ ತೆಗೆದುಕೊಳ್ಳುವವಳ ಹಾಗೆ ಬಂದಳು. ಏ ಯಾಕಿನ್ನೂ ಹಾಗೆ ನಿಂತಿದ್ದೀಯಾ, ಊಟ ಏನಾದರೂ ಬಡಿಸಿಕೊಂಡು ಬಾ ಅಂದಾಗ ಅಷ್ಟೊತ್ತಿಗಾಗಲೇ ಕಬೀರ ಊಟ ಕಲಸಿಕೊಂಡು ಬಂದವ ಮೊದಲು ರಾಧಾಗೆ ಕ್ಷಮೆ ಕೇಳಿದ. ಸಾರಿ, ಆಗ ಬಹಳ ಕೂಗಾಡಿಬಿಟ್ಟೆ. ನೀನು ಅವನು ಕುರುಡ ಅಲ್ಲ ಅಂತ ಕಂಡು ಹಿಡಿಯದೇ ಇದ್ದಿದ್ದರೆ ಅವನ ಮಫ್ತಿಯ ಆಟ ಇನ್ನೂ ನಡೆಯುತ್ತಿತ್ತು. ಇಂಥ ಗಲಾಟೆಗಳಿಗೆಲ್ಲ ಗಲಾಟೆಗಳೆಲ್ಲ ಆಗ್ತಿರ್ಲಿಲ್ಲ ಅಂತ ಅಷ್ಟೇ. ನನಗಾಗಬೇಕಾಗಿದ್ದು ಅವನು ಅನುಭವಿಸುತ್ತಿದ್ದಾನಲ್ಲ ಅನ್ನೋ ನೋವಿಂದ ಹಾಗೆಲ್ಲ ಮಾತನಾಡಿಬಿಟ್ಟೆ ಅಂದ. ಪರವಾಗಿಲ್ಲವೆಂದು ತಲೆಯಾಡಿಸಿದಳು. ಅಮೈರಾಗೆ ಕಬೀರ ಬಹಳ ಬದಲಾಗಿದ್ದಾನೆ ಅನ್ನಿಸಿತು. ಎಲ್ಲವೂ ಈ ರಾಧಾಯಿಂದ. ಹೊಟ್ಟೆಯೆಲ್ಲ ಉರಿದು ಹೋಯಿತವಳಿಗೆ. ಹೋಗಿ ನನ್ನ ಬಟ್ಟೆಗಳನ್ನೆಲ್ಲ ಮಡಿಸಿ ವಾರ್ಡ್ರೂಬ್ನಲ್ಲಿಡು ಎಂದು ಆರ್ಡರ್ ಮಾಡಿದಾಗ ರಾಧಾ ತಿರುಗಿ ಬಿದ್ದಳು. ನಾನು ಅಡುಗೆಗೆಂದು ಬಂದಿರುವವಳು, ಕೇರ್ಟೇಕರಲ್ಲ. ಅದಕ್ಕಿಂತಲೇ ಅದಕ್ಕಂತಲೇ ಇಲ್ಲಿ ಬೇಕಾದಷ್ಟು ಸ್ಟಾಫ್ ಇದ್ದಾರಲ್ಲ, ಅವರಿಗೆ ಹೇಳಿ. ಸಮಯ ಸಂದರ್ಭ ನೋಡಿಕೊಂಡು ಎಲ್ಲ ಕೆಲಸವನ್ನು ಮಾಡುತ್ತೀನಿ ಅಂದ ಮಾತ್ರಕ್ಕೆ ಪ್ರತಿ ಬಾರಿಯೂ ಎಲ್ಲದಕ್ಕೂ ನನ್ನನ್ನು ಎಳೆಯುವುದು ಸರಿಯಲ್ಲ ಅಂತ ಆತ್ಮವಿಶ್ವಾಸದಿಂದ ಹೇಳಿ ಸೊಂಟಕ್ಕೆ ಸೆರಗು ಸಿಕ್ಕಿಸಿಕೊಂಡು ಹೋದವಳ ರಮಣ್ ಹೆಮ್ಮೆಯಿಂದ ನೋಡಿದರೆ ಅಮೈರಾ ಹಲ್ಲು ಕಡಿದಳು. ಕಬೀರ ಆಶ್ಚರ್ಯದಿಂದ ಕಣ್ಣು ಪಿಳಿಪಿಳಿ ಮಾಡಿದ. ಕಬೀರ ಆ ದಿನ ಬಂಗಲೆಯಲ್ಲಿ ಇದ್ದಷ್ಟು ಸಮಯ ರಮಣ್ನೊಂದಿಗೆ ಕಳೆದ. ರಾಧಾಗೆ ರಮಣ್ನೊಂದಿಗೆ ಸಮಯವೇ ಸಿಗಲಿಲ್ಲ. ಹಾಗೂ ಹೀಗೂ ಸಿಕ್ಕ ಅಲ್ಪ ಏಕಾಂತದಲ್ಲೇ ರಮಣನ ಕೋಣೆಗೆ ಹೋದರೆ ಅವ ಲ್ಯಾಪ್ಟಾಪ್ ತೊಡೆಯ ಮೇಲಿಟ್ಟುಕೊಂಡು ಕುಳಿತಿದ್ದ. ಪಟ್ಟನೆ ಲ್ಯಾಪ್ಟಾಪ್ ಮುಚ್ಚಿದಳು. ಬೆರಳು ಹಿಂತೆಗೆದುಕೊಂಡ. ಅವನ ಕೈ ಬೆರಳುಗಳು ಅಪ್ಪಚ್ಚಿಯಾಗುವುದರಿಂದ ಸ್ವಲ್ಪವೇ ಅಂತರದಲ್ಲಿ ತಪ್ಪಿತು. ತಲೆ ಕೆಟ್ಟಿದೆಯೇನೇ ಅಂದ. ಕೆಟ್ಟಿದೆ, ನನ್ನದಲ್ಲ ನಿಮ್ಮದು. ರೆಸ್ಟ್ ಮಾಡೋದು ಬಿಟ್ಟು ಯಾವಾಗ ನೋಡಿದ್ರೂ ಲ್ಯಾಪ್ಟಾಪ್ ಅಥವಾ ಗನ್ ಹಿಡಿದುಕೊಂಡಿರೋದು ಅಂತ ಬೈದ್ಲು. ನನಗೆ ಸುಮ್ಮನೆ ಕುಳಿತಿರೋಕೆ ಬೇಜಾರು, ಆ ಗನ್ ಕೊಡು ಕ್ಲೀನ್ ಮಾಡ್ತೀನಿ ಎಂದು ಮತ್ತೆ ಅವಳಿಂದ ಬೈಯಿಸಿಕೊಂಡ.
ಹುಫ್ ಹುಫ್ ಎಂದು ಶಬ್ದ ಮಾಡುತ್ತಲೇ ಟಿವಿ ಹಚ್ಚಿದ. ಅದರಲ್ಲಿ ಸಿನಿಮಾ ಪ್ರಸಾರವಾಗುತ್ತಿತ್ತು. ಹೀರೋ ದ್ವಿಪಾತ್ರದಲ್ಲಿ ಅಭಿನಯಿಸಿದ ಚಲನಚಿತ್ರ. ರಾಧಾ ಗಲ್ಲಕ್ಕೆ ಕೈಕೊಟ್ಟು ನೋಡತೊಡಗಿದಳು. ಮೊದಲೆಲ್ಲ ಅವಳಿಗೆ ಸಿನಿಮಾ ನೋಡುವಾಗ ನಾಯಕನಿಗೆ ಏನಾದರೂ ಆದಾಗ ನಾಯಕಿ ತೋರಿಸುವ ಕಾಳಜಿ, ಮರುಗುವ ರೀತಿ, ಪ್ರೀತಿ ಪ್ರಣಯ ಅದನ್ನೆಲ್ಲ ನೋಡಿದಾಗ ನಗು ಬರುತ್ತಿತ್ತು. ನಿಜ ಜೀವನದಲ್ಲಿ ಯಾರಿರುತ್ತಾರೆ ಹೀಗೆಲ್ಲ? ಈ ಪ್ರೀತಿ ಪ್ರೇಮ ಎಲ್ಲ ಶುದ್ಧ ಬಾಲಿಶ ಅನ್ನಿಸುತ್ತಿತ್ತು. ಸ್ವತಃ ತಾನೇ ಪ್ರೇಮ ಪ್ರೇಮವುಂಡ ಮೇಲೆ ಆ ಸಿಹಿ ಸ್ವಾದದ ವ್ಯಸನಿಯಾಗಿದ್ದಳು. ಡಬಲ್ ರೋಲ್ ಸಿನಿಮಾ ನೋಡುತ್ತಿದ್ದವಳಿಗೆ ಅನುಮಾನವೊಂದು ಬಂತು. ನೀವು ಸಹ ಡಬಲ್ ಅಲ್ಲ ತಾನೇ ಅಂದ್ಲು. ಅಂದ್ರೆ? ಅವಳ ಪ್ರಶ್ನೆಯೇ ಅವನಿಗೆ ಅರ್ಥವಾಗಲಿಲ್ಲ. ಅಂದ್ರೆ ಇಬ್ಬರು ಮಕ್ಕಳಿರುತ್ತಾರೆ ಜಾತ್ರೆಯಲ್ಲಿ ಕಳೆದು ಹೋಗಿರುತ್ತಾರೆ. ದೊಡ್ಡವರಾದ ಮೇಲೆ ಒಬ್ಬ ಒಳ್ಳೆಯ ವ್ಯಕ್ತಿ ಆದರೆ ಇನ್ನೊಬ್ಬ ಕಳ್ಳ. ನಾಯಕಿ ಒಬ್ಬನೊಂದಿಗೆ ಪ್ರೀತಿಗೆ ಬೀಳುತ್ತಾಳೆ. ಆಮೇಲೆ ಅವನಿಗೇನೋ ಆಗಿ ಹೋಗುತ್ತೆ. ನಂತರ ಇನ್ನೊಬ್ಬ ಸಿಗುತ್ತಾನೆ ಅಂತ ಏನೇನೋ ಒಂದೇ ಸಮನೆ ಬಡಬಡಿಸಿದಳು. ಈ ಕತೆ ಇನ್ನೂ ಮುಂದುವರಿಯಲಿದೆ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸ್ಟೋರಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.